ನಕಲಿ ಮದ್ಯ ತಯಾರಿಸುತ್ತಿದ್ದ ಅಡ್ಡೆ ಮೇಲೆ ಅಬಕಾರಿ ಅಧಿಕಾರಿಗಳು ದಾಳಿ, ಅಪಾರ ಪ್ರಮಾಣದ ನಕಲಿ ಮದ್ಯ ವಶ. ಹುಬ್ಬಳ್ಳಿ ತಾಲೂಕಿನ ಚಬ್ಬಿ ಗ್ರಾಮದ ತೋಟದ ಮನೆಯೊಂದರಲ್ಲಿ ನಕಲಿ ಮದ್ಯ ತಯಾರಿಕೆ ಅಡ್ಡೆ ಮೇಲೆ ಬೆಳಗಾವಿ ವಿಭಾಗದ ಅಬಕಾರಿ ಜಂಟಿ ಆಯುಕ್ತರ ಇಲಾಖೆ ಅಧಿಕಾರಿಗಳು ದಾಳಿ ಮಾಡಿ ಅಪಾರ ಪ್ರಮಾಣದ ನಕಲಿ ಮದ್ಯ ಹಾಗೂ ಇತರ ವಸ್ತುಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಹೌದು, ಹುಬ್ಬಳ್ಳಿಯ ಗ್ರಾಮೀಣ ಪೊಲೀಸ್ ಹೊರ ಠಾಣೆಯ ಕೂಗಳತೆಯ ದೂರದಲ್ಲಿಯೇ ನಕಲಿ ಮದ್ಯ ಮಾರಾಟ ದಂಧೆ ಎಗ್ಗಿಲ್ಲದೆ ನಡೆದಿದೆ. ಖಚಿತ ಮಾಹಿತಿ ಮೇರೆಗೆ ಅಬಕಾರಿ ಎಸ್ಪಿ ವಿಜಯಕುಮಾರ್ ಹಿರೇಮಠ ನೇತೃತ್ವದಲ್ಲಿ ದಾಳಿ ಮಾಡಿ ಅಬಕಾರಿ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ಈ ಕುರಿತು ಹುಬ್ಬಳ್ಳಿ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಒಂದು ನಿಮಿಷ, ತಾವು ಪರ್ಮಿಷನ್ ಕೊಟ್ಟರೆ.
ನಂದು ಬಾಡಿಗೆ ಕೊಡ ಮುಂದೆ ನೀವು ಎಲ್ಲ ಹುಷಾರಿರ್ಬೇಕಲ್ರಿ.
ಇದ್ರ ಮೇಲೆ.
ಸತೀಶ್ ಉಳ್ವೇಶ ಲಾಕ್ ಮುರಿ ಈ ಕೀಲಿ ಐತನ ಬೈಕ್ ಇದು.
ಸ್ವಲ್ಪ ಮೇಲೆ ಆ ಕಡೆಯಿಂದ ಹೋಗ್ರಿ ಸರ್, ಇನ್ನೂ ಸರ್.
ಸರಿ.
ಸರ್, ಇನ್ನೊಮ್ಮೆ ಮಾಡಿ.
ತುಂಬ ತುಂಬಿ ತೋರಿಸ್ಬೇಕು ಕ್ಯಾನ್ ಒಳಗೆ.
ಒಂದು ಯಾವ್ದಾರ.
ಇವನೇ.
ಇವನ ಒಣೆನವರ್ ಒಣೆನವರ್ ಇವ್ನು ತುಂಬಿಡ್ರಿ ಇವನು.
ಒಂದು ಲೇಬಲ್ ಕೊಡಪ್ಪ, ಒಂದು ಲೇಬಲ್.
ಬಿಡ್ರಿ ಬಿಡ್ರಿ, ಸಾಕು. ಚಲ್ರಿ ಸ್ವಲ್ಪ, ಚಲ್ ಬಿಡಿ, ಚಲ್ ಬಿಡಿ.
ಸ್ವಲ್ಪ
ಫಸ್ಟ್ ಅದು ಹಾಕಿ.
ಅಕ್ಕಿ ತಡ್ ತಡ್ ಇನ್ನ ಏನು ಸರ್ ಸರ್ ಹಾಕ್ರಿ ಸರ್. ಓರ್
ಲೆವೆಲ್ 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 ಹಚ್ಚಿರಿ.
ಲೇಬಲ್ ಇದೆ, ಒಂದು ಲೇಬಲ್ ಕೊಡಪ್ಪ.
ಇನ್ನೊಮ್ಮೆ ಸ್ವಲ್ಪ ಹಿಂದೆ ಹೋಗ್ರಿ ಸರ್. ಇನ್ನೊಮ್ಮೆ ತೆಗೀರಿ ಸರ್.
ತೆಗಿಯಕ್ಕೆ ಬರಲ್ಲ, ಇದು ಭಾಳ ಟೈಟ್ ಆತಿ.
ಏ, ಒಂದು ಅಡ್ರೆಸ್ ಲೇಬಲ್ ಕೊಡು. ಒಂದು ಅಲ್ಲ, ಶೀಟ್ ಬೇಡ, ಒಂದ ಒಂದು ಕಿತ್ ಕೊಡ್ರಿ.
ಕುಂದ್ರತ್ತೀಗ ಆಗಲೇ ಸರಿಯಾಗಿ ಕುಂತದ್ದಿಲ್ಲ, ಈಗ ಕುಂದ್ರತ್ತೀಗ ಬರ್ತಾ ಇಲ್ಲ, ಬರಲ್ಲ.
ನೋಡ್ರಿ.